ಪ್ರತಿಯೊಬ್ಬ ಆತ್ಮೀಯ ನಿವೃತ್ತ ನೌಕರರೇ, ಪಿಂಚಣಿದಾರರೇ, ಹಿರಿಯ ನಾಗರಿಕರೇ, ನಿಮಗೆಲ್ಲರಿಗೂ ಈ ದಿನ ಒಂದು ಬಹುಮುಖ್ಯವಾದ ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರು, ಪಿಂಚಣಿದಾರರು ಅಂದರೆ ಸರ್ಕಾರದ ಕೆಲಸದಲ್ಲಿದ್ದು ರಿಟೈರ್ಡ್ ಆದಂಥವರು ಕೂಡ ಬರ್ತಾರೆ ಹಾಗೂ ಖಾಸಗಿ ಕೆಲಸದಲ್ಲಿದ್ದು ರಿಟೈರ್ಡ್ ಆದವರು, ಇ ಪಿ ಎಫ್ ಒ ನಿವೃತ್ತ ನೌಕರರು, ಪ್ರತಿಯೊಬ್ಬ ನಿವೃತ್ತ ನೌಕರರು ನಿವೃತ್ತಿ ಆದ ನಂತರ ಅವರೆಲ್ಲರೂ ಹಿರಿಯ ನಾಗರಿಕರಾಗ್ತಾರೆ. ಸರ್ಕಾರ ಮಾಡುವಂಥ ಎಲ್ಲ ಯೋಜನೆಗಳು, ಲಾಭಗಳು ಪ್ರತಿಯೊಬ್ಬರಿಗೂ ಸಿಗತ್ತೆ. ಇವರು ಸರ್ಕಾರಿ ನೌಕರರಾಗಿದ್ರು ಅಂತ ಸಿಗ ಸಿಗೋದಿಲ್ಲ ಅನ್ನೋದಲ್ಲ, ಎಲ್ಲರಿಗೂ ಸಿಗತ್ತೆ. ಇಂತಹ ಎಲ್ಲ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಒಂದು ವಿಶಿಷ್ಟವಾದ ಶುಭ ಸುದ್ದಿಯನ್ನು ತೆಗೆದುಕೊಂಡು ಈ ದಿನ ಹಾಜರಾಗಿದ್ದೇನೆ. ಇದರಿಂದ ನಿಮಗೇನು ಲಾಭ ಅಂತ ಹೇಳೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಜಾಯ್ನ್ ಆಗಿ ನೀವು ಎದುರಿಸ್ತಿರುವಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಭಾರತ ದೇಶದ ಜನಸಂಖ್ಯೆಯಲ್ಲಿ ಶೇಕಡ ಒಂದು ಇಪ್ಪತ್ತೈದು ಪರ್ಸೆಂಟು ಜನ ಅರವತ್ತು ವರ್ಷ ಮೇಲ್ಪಟ್ಟವರು ಹಿರಿಯ ನಾಗರಿಕರು ಇದ್ದಾರೆ. ಅದರಲ್ಲಿ ಸರ್ಕಾರದಿಂದ ನಿವೃತ್ತರಾದ ನೌಕರರಿರ್ಬೋದು, ಖಾಸಗಿ ನಿವೃತ್ತ ನೌಕರರು, ಪಿಂಚಣಿದಾರರಿರ್ಬೋದು. ಹಿರಿಯರು ಈ ದೇಶವನ್ನು ಸುಭದ್ರವಾಗಿ ಕಟ್ಟಿ ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಹಿರಿಯ ನಾಗರಿಕರಿಗೆ ಸರ್ಕಾರದಿಂದ ಏನಾದರೂ ಸೌಲಭ್ಯಗಳು, ವಿಶೇಷ ಸಿಹಿ ಸುದ್ದಿಗಳಿರ್ಬೇಕಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ದಿನ ಒಂದು ಮಾಹಿತಿಯನ್ನು ತಂದಿದ್ದೀನಿ. ತಂದೆ ತಾಯಿಗಳನ್ನು ಆರೈಕೆ ಮಾಡದ ಮಕ್ಕಳಿಗೆ ತಮ್ಮ ಆಸ್ತಿಯನ್ನ ವಿಲ್ ಅಥವಾ ದಾನಪತ್ರದ ಮೂಲಕ ನೀಡಿದ್ದನ್ನು ರದ್ದುಪಡಿಸಲು ಕಾಯ್ದೆ ಇದೆ, ಈಗಾಗಲೇ ಈ ಕಾಯ್ದೆ ಇದೆ ಅಂತ ಹೇಳಿ ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರವರು ವಿಧಾನ ಪರಿಷತ್ನಲ್ಲಿ ತಿಳಿಸಿದ್ದಾರೆ. ಕಾಂಗ್ರೆಸ್ ಸದಸ್ಯೆ ಬಲ್ಕಿಸ್ ಬಾನ್ರವರು ಕೇಳಿದಂಥ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದಂಥ ಸಚಿವರು, ಕೇಂದ್ರ ಸರ್ಕಾರ ಈಗಾಗಲೇ ಪೋಷಕರು ಹಾಗೂ ಹಿರಿಯ ನಾಗರಿಕರು ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ ಎರಡು ಸಾವಿರದ ಏಳರಲ್ಲಿ ಈ ಕಾನೂನನ್ನು ಜಾರಿಗೆ ತಂದಿದೆ. ಈ ಕಾನೂನು ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ರಕ್ಷಣೆ ನೀಡುವಂತಹ ಕಾಯ್ದೆಯಾಗಿದೆ. ಈ ವಿಷಯವನ್ನು ಪ್ರಸ್ತಾಪಿಸಿದಂಥ ಸಚಿವರು, ಮಕ್ಕಳು ತಂದೆ ತಾಯಿಗಳನ್ನ ಆರೈಕೆ ಮಾಡುತ್ತಿಲ್ಲ, ಅವರ ರಕ್ಷಣೆಯನ್ನ ಮಾಡುತ್ತಿಲ್ಲ ಅನ್ನೋರಿಗೆ ಈ ಕಾನೂನಿನ ರಕ್ಷಣೆ ಇದೆ ಅಂತ ತಿಳಿಸಿದ್ದಾರೆ. ಈ ಕಾಯ್ದೆ ಪ್ರಕಾರ ಮಕ್ಕಳು ಅಥವಾ ಸಂಬಂಧಿಕರು ಹಿರಿಯ ನಾಗರಿಕರನ್ನ ಆರೈಕೆ ಮಾಡಬೇಕು. ಔಷಧಿ ಸೇರಿದಂತೆ ಮಾಸಿಕ ಖರ್ಚಿಗೆ ಹಣವನ್ನು ಕೊಡಬೇಕು. ಒಂದು ವೇಳೆ ಹಣವನ್ನು ನೀಡದಿದ್ದರೆ ಅಥವಾ ಆರೈಕೆಯನ್ನು ಮಾಡದೇ ಇದ್ದರೆ, ನಿರ್ಲಕ್ಷ್ಯ ಮಾಡಿದರೆ ಹಿರಿಯ ನಾಗರಿಕರು, ತಂದೆ ತಾಯಿಗಳು ಈ ಕಾಯ್ದೆ ಸೆಕ್ಷನ್ ಒಂಬತ್ತರ ಅಡಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಸಲ್ಲಿಸಬಹುದು. ಹಿರಿಯ ನಾಗರಿಕರ ದೂರು ಸಾಬೀತುಪಡಿಸಿದರೆ ಇದೇ ಕಾಯ್ದೆಯಲ್ಲಿ ಏನು ತಂದೆ ತಾಯಿ ಪಾಲನೆ ಪೋಷಣೆ, ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಕಾಯ್ದೆ ಸಾವಿರದ ಒಂಬೈನೂರ ಎರಡು ಸಾವಿರದ ಏಳರಂತೆ ಸೆಕ್ಷನ್ ಇಪ್ಪತ್ತ್ಮೂರರಂತೆ ಪೋಷಕರು ತಮ್ಮ ಮಕ್ಕಳು ಅಥವಾ ಸಂಬಂಧಿಕರಿಗೆ ಯಾರಿಗಾದರೂ ತಮ್ಮ ಆಸ್ತಿಯಲ್ಲಿ ವಿಲ್ ಬರೆದು ಕೊಟ್ಟಿದ್ರೆ ಅಥವಾ ದಾನಪತ್ರದ ಮೂಲಕ ಏನಾದರೂ ಆಸ್ತಿಯನ್ನ ಕೊಟ್ಟಿದ್ದೇ ಆಗಿದ್ರೆ ಅದನ್ನ ರದ್ದುಪಡಿಸೋಕ್ಕೆ ಅವಕಾಶಗಳು ಈ ಕಾನೂನಿನಲ್ಲಿ ಇದೆ. ಸೆಕ್ಷನ್ ಇಪ್ಪತ್ತ್ಮೂರರಲ್ಲಿ ಈ ಅವಕಾಶವನ್ನ ನೀಡಿದೆ. ಮತ್ತೆ ಪೋಷಕರ ಹೆಸರಿಗೆ ಆಸ್ತಿಯನ್ನ ಮರುಸ್ಥಾಪನೆ ಮಾಡಲು ಕಾನೂನಿನಲ್ಲಿ ಅವಕಾಶ ಇದೆ. ಒಂದು ವೇಳೆ ನಮ್ಮ ಆಸ್ತಿಯನ್ನ ನಮ್ಮ ಮಕ್ಕಳಿಗೆ ಅಥವಾ ಸಂಬಂಧಿಕರಿಗೆ ನಾವು ಈಗಾಗಲೇ ಕೊಟ್ಟಿದ್ರೆ, ಅವ್ರ ಹೆಸರು ರಿಜಿಸ್ಟರ್ ಆಗಿ ಅವರು ಅನುಭವಿಸ್ತಾ ಇದ್ರು ಕೂಡ ಮತ್ತೆ ವಾಪಸ್ಸು ನಾವು ಕೊಟ್ಟಂತ ಆಸ್ತಿಯನ್ನ ವಾಪಸ್ಸು ಮರಳಿ ಪಡೆಯೋಕ್ಕೆ ಅವಕಾಶವನ್ನು ಕೂಡ ಇದೆ. ಇದು ಯಾರ್ಯಾರು ಮಕ್ಕಳು ತಮ್ಮ ತಂದೆ ತಾಯಿಯರನ್ನ, ಹಿರಿಯ ನಾಗರಿಕರನ್ನ ಚೆನ್ನಾಗಿ ನೋಡ್ಕೊಂಡನೇ ಇದ್ರೆ ಅವರೆಲ್ಲರಿಗೂ ಒಂದು ಪಾಠ ಕಲಿಸುವಂತಹ ಕಾಯ್ದೆ. ಈ ಕಾಯ್ದೆ ಇಂದಾಗಿ ಹಿರಿಯ ನಾಗರಿಕರಿಗೆ, ತಂದೆ ತಾಯಿಯವರಿಗೆ ಒಂದು ಗೌರವ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈ ಜವಾಬ್ದಾರಿಯನ್ನ ಪೋಷಕರ ಹೆಸರಿನಲ್ಲಿದ್ದ ಆಸ್ತಿಯನ್ನ ಮತ್ತೆ ಮರುಸ್ಥಾಪಿಸು, ಮತ್ತೆ ವಾಪಸ್ ಕೊಡಿಸುವಂತ ಅಧಿಕಾರವನ್ನ ಈಗಾಗಲೇ ಉಪವಿಭಾಗಾಧಿಕಾರಿ ಎ ಸಿ ಅವರಿಗೆ ಮುಂದೆ ಕೊಡಲಾಗಿದೆ. ಈಗಾಗಲೇ ಉಪವಿಭಾಗಾಧಿಕಾರಿಯವರ ಮುಂದೆ ಸಾವಿರಾರು ಪ್ರಕರಣಗಳು ಇದೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿ ತಿಂಗಳು ಎ ಸಿ ಅವರು ಸಭೆಯನ್ನು ನಡೆಸಿ, ಕೋರ್ಟನ್ನು ನಡೆಸಿ ಜಡ್ಜ್ಮೆಂಟನ್ನು ಕೊಡ್ತಾರೆ. ಎ ಸಿ ಅವರ ಜೊತೆ ನಾನು ಕೂಡ ಮಾಸಿಕ ಸಭೆ ನಡೆಸುತ್ತೇವೆ. ಅಲ್ಲೂ ಏನಾದರೂ ಎ ಸಿ ಅವರಿಂದ ಏನಾದರೂ ನ್ಯಾಯ ಸಿಕ್ಕಿಲ್ಲ ಅಂದರೆ ಜಿಲ್ಲಾಧಿಕಾರಿಗಳಿಗೆ ಅಪೀಲು ಹೋಗಲು ಅರ್ಜಿದಾರರಿಗೆ ಅವಕಾಶ ಇದೆ ಅಂತ ಹೇಳಿ ವಿಧಾನ ಪರಿಷತ್ನಲ್ಲಿ ತಿಳಿಸಿದ್ದಾರೆ. ಸ್ನೇಹಿತರೆ, ಈ ಕಾಯ್ದೆ ಬಗ್ಗೆ ಈಗಾಗಲೇ ನಾನು ಎರಡು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಅದ್ರ ಜೊತೆಯಲ್ಲಿ ಹಿರಿಯ ನಾಗರಿಕರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಇರುವಂಥ ಸವಲತ್ತುಗಳು, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಕೊಡುವಂಥ ವಿವಿಧ ಸವಲತ್ತುಗಳು, ವಿವಿಧ ಯೋಜನೆಗಳು, ಇದ್ರ ಬಗ್ಗೆ ಕೂಡ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಆ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಆ ವಿಡಿಯೋಗಳ ಲಿಂಕನ್ನು ಕೊಟ್ಟಿರ್ತೀನಿ. ದಯವಿಟ್ಟು ಈ ಕಾಯ್ದೆ ಬಗ್ಗೆ ಪ್ರತಿಯೊಬ್ಬರು ತಿಳ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಯಾರ ಮಕ್ಕಳು ತಮ್ಮ ತಂದೆ ತಾಯಿಗಳನ್ನು ಸರಿಯಾಗಿ ನೋಡ್ಕೊಂಡನೆ ನಿರ್ಲಕ್ಷ್ಯ ಮಾಡಿದರೆ ಅವರಿಗೆ ಕಠಿಣ ಶಿಕ್ಷೆ ಕೊಡುವಂತಹ ಕಾಯ್ದೆ, ಮತ್ತು ನೀವು ಕೊಟ್ಟಂಥ ಆಸ್ತಿಯನ್ನು ವಾಪಸ್ ಪಡೆಯೋಕ್ಕೆ ಅವಕಾಶ ಇರುವಂಥದ್ದು, ಮತ್ತು ನಿಮಗೆ ಗೌರವಯುತವಾಗಿ ಜೀವನ ನಡೆಸೋಕ್ಕೆ ಅವಕಾಶವನ್ನು ಮಾಡಿಕೊಡುವಂತಹ ಕಾನೂನಿನ ಈ ಪಾಠ ಹಾಗೂ ಈ ಕಾಯ್ದೆ ಮೂಲಕ ನೀವು ಮರುಸ್ಥಾಪಿಸ್ಬೋದು. ಸ್ನೇಹಿತರೆ, ಸರ್ಕಾರಗಳು ಏನೇ ಕಾನೂನುಗಳನ್ನು ಮಾಡಿದ್ರೂ ಕೂಡ ನಮ್ಮಲ್ಲಿ ಒಂದು ಮಾನವೀಯತೆ ಅನ್ನೋದು ಇರಬೇಕಾಗತ್ತೆ. ತಂದೆ ತಾಯಿಯವರು ತಮ್ಮ ಮಕ್ಕಳನ್ನು ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ, ತಮ್ಮ ಆಸೆ ಆಕಾಂಕ್ಷೆಗಳನ್ನು ಬದಿಗೊತ್ತಿ ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಜೀವನಕ್ಕೋಸ್ಕರ ಮಕ್ಕಳಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದಾಗ ಇಂತಹ ಮಕ್ಕಳು ತಂದೆ ತಾಯಿಗಳ ಮುಪ್ಪಿನಲ್ಲಿ ಅವರನ್ನು ಸರಿಯಾಗಿ ನೋಡ್ಕೊಂಡನೆ, ಅವರ ಆರೋಗ್ಯವನ್ನು ನೋಡ್ಕೊಂಡನೆ, ಅವರ ಪಾಲನೆ ಪೋಷಣೆ ಮಾಡದೇ ಇದ್ರೆ ಅದು ತಪ್ಪಾಗತ್ತೆ. ನಿಮ್ಮ ಮನಸ್ಸಿನಲ್ಲಿ ಬರಬೇಕು, ಇವರು ನನ್ನ ತಂದೆ ತಾಯಿ, ಇವರು ನಮ್ಮ ಮಕ್ಕಳು, ಇದು ನನ್ನ ಕುಟುಂಬ ಅನ್ನೋ ಭಾವನೆ ಮನಸ್ಸಿನಲ್ಲಿ ಬಂದಾಗ ಈ ಯಾವುದೇ ಕಾನೂನುಗಳ ಅವಶ್ಯಕತೆಗಳು ಇರೋದಿಲ್ಲ. ದಯವಿಟ್ಟು ಹಿರಿಯ ನಾಗರಿಕರಿಗೆ ಗೌರವವನ್ನು ಸೂಚಿಸಿ. ಅವರು ನಮಗೋಸ್ಕರ ತುಂಬ ಕೆಲಸಗಳನ್ನು ಮಾಡಿದ್ದಾರೆ, ದೇಶ ಕಟ್ಟುವಂಥ ಕೆಲಸಗಳನ್ನು ಮಾಡಿದ್ದಾರೆ. ದಯವಿಟ್ಟು ಈ ಕಾಯ್ದೆಯನ್ನು ಉಪಯೋಗಿಸಿಕೊಳ್ದಾನೆ ಅವರಿಗೆ ಸಿಗಬೇಕಾದಂಥ ಸೂಕ್ತ ಗೌರವಗಳನ್ನು ಕೊಡುವಂಥ ವ್ಯವಸ್ಥೆಗಳನ್ನು ದಯವಿಟ್ಟು ಮಾಡಿ. ಅದ್ರ ಜೊತೆಯಲ್ಲಿ ಹಿರಿಯ ನಾಗರಿಕರಿಗೆ ಸರ್ಕಾರಗಳು ಕೊಡ್ತಾ ಇರೋಂಥ ವಿಶೇಷ ಯೋಜನೆಗಳು, ಡೇ ಕೇರ್ ಸೌಲಭ್ಯಗಳು, ಅವರಿಗಿರುವಂಥ ಯೋಜನೆಗಳ ಬಗ್ಗೆ ವಿವರವಾದ ಎರಡು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಅದನ್ನು ನೋಡಿ ಅದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮಂತೆ ಇರುವಂಥ ಎಲ್ಲ ಹಿರಿಯ ನಾಗರಿಕರಿಗೆ ಈ ವಿಡಿಯೋನ ಶೇರ್ ಮಾಡಿ. ಏನಾದ್ರು ಕನ್ಫ್ಯೂಷನ್ ಇದ್ದರೆ ನನಗೆ ಕರೆ ಮಾಡಿ, ನಿಮ್ಮ ಕನ್ಫ್ಯೂಷನನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.